ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ಗಳನ್ನು ಓದ್ತಾ ಇರುವಾಗ ಒಂದು ಇಂಟ್ರೆಸ್ಟಿಂಗ್ ಕಮೆಂಟ್ ನೋಡಿದೆ. ಅದರಲ್ಲಿ ಒಬ್ಬ ಬರೆದಿದ್ದ, ತುಳುನಾಡಿನ ಇತಿಹಾಸ ಇನ್ನೂ ಇದೆ, ಸರಿಯಾದ ಅಧ್ಯಯನ ಆಗಲಿಲ್ಲ, ಕಲ್ಪ ವಿಗ್ರಹದ ಕಾರ್ಬನ್ ಡೇಟಿಂಗ್ ಇಪ್ಪತ್ತಾರು ಸಾವಿರ ವರ್ಷ ಹಿಂದಿನದಂತೆ. ಏನಪ್ಪಾ ಇದು kalpa vigraha ಅಂತ ಸ್ವಲ್ಪ ರಿಸರ್ಚ್ ಮಾಡುವಾಗ ಇದರ ಬಗ್ಗೆ ಒಂದು ಕ್ವಿಕ್ ವಿಡಿಯೋ ಮಾಡಿದರೆ ಒಳ್ಳೇದು ಅಂತ ಅನಿಸಿತು. ಯಾಕಂದ್ರೆ ಇದು ಕೇವಲ ತುಳುನಾಡು ಮಾತ್ರ ಅಲ್ಲ, ಕಂಪ್ಲೀಟ್ ಆಗಿ ಕರ್ನಾಟಕಕ್ಕೆ ಹರಡಿದೆ. ಅದು ಮಾತ್ರವಲ್ಲದೆ ಭಾರತ ದೇಶವಿಡೀ ಹರಡಿದೆ. kalpa vigraha ಅಂತ ಇದೆ, ಅದರ ಹಿಂದೆ ಬಹಳ ದೊಡ್ಡ ಇತಿಹಾಸ ಇದೆ. ಮತ್ತೆ ಅದು ನಮ್ಮ ಕೈಗೆ ಸಿಕ್ಕಿದ್ರೆ ನಾವು ಕೋಟ್ಯಾಧಿಪತಿ ಆಗ್ತೀವಿ, ಅದು ಮಾತ್ರವಲ್ಲದೆ ನಾವು ಅಮರವಾಗ್ತೀವಿ ಅಂತ. ಅಂದ್ರೆ ಗೊತ್ತಾಯ್ತಲ್ಲ, ಶಾಶ್ವತ ಜೀವನ ಸಿಗತ್ತೆ ಅಂತ. ಟೈಮ್ ವೇಸ್ಟ್ ಮಾಡಲ್ಲ, ಒಂದು ಐದು ನಿಮಿಷ ಕೊಟ್ಟು ಈ ವಿಡಿಯೋ ಪೂರ್ತಿ ನೋಡಿ. Let's go. Imagine ಮಾಡ್ಕೊಳ್ಳಿ, ನಿಮಗೆ ಇಲ್ಲಿವರೆಗೆ ತಿಳಿದಿರುವ ಎಲ್ಲಾ ನಾಗರಿಕತೆಗಳಿಗಿಂತಲೂ ಹಳೆಯದಾದ ಒಂದು ಕಲಾಕೃತಿ, ಇಪ್ಪತ್ತೆಂಟು ಸಾವಿರ ವರ್ಷಗಳಷ್ಟು ಹಳೆಯದು ಎಂದು ಹೇಳಲಾದ ಶಿವನ ಒಂದು ಸಣ್ಣ ವಿಗ್ರಹ ಅಮೆರಿಕನ್ C I A ಜೊತೆಗಿನ ರಹಸ್ಯ ವಿನಿಮಯದ ಸಮಯದಲ್ಲಿ ಪತ್ತೆಯಾಗಿದೆ ಮತ್ತು ಅದು ಎಟರ್ನಲ್ ಲೈಫ್ ಅಂದ್ರೆ ಶಾಶ್ವತ ಅಮರ ಜೀವನವನ್ನು ಕೊಡಬಲ್ಲದೆಂದು ಹೇಳಲಾಗ್ತಿದೆ. ಇದು ಕಲ್ಪ ವಿಗ್ರಹದ ಕತೆ. ಇಂಟರ್ನೆಟ್ನಲ್ಲಿ, ವಾಟ್ಸ್ಆ್ಯಪ್ನಲ್ಲಿ ಎಲ್ಲೆಡೆ ಶೇರ್ ಮಾಡಲ್ಪಡುತ್ತಿರುವ ಬಿಸಿ ಬಿಸಿ ಚರ್ಚೆಗಳನ್ನು ಹುಟ್ಟುಹಾಕಿದ ಮತ್ತು ತಜ್ಞರನ್ನು ದಿಗ್ಭ್ರಮೆಗೊಳಿಸಿದ ಒಂದು ರಹಸ್ಯದ ಕಥೆ. ಇದು ಮಾನವ ಇತಿಹಾಸದಲ್ಲಿ ಕಂಡುಬಂದ ಅತ್ಯಂತ ಹಳೆಯ ಅವಶೇಷವಾಗಿರಬಹುದಾ ಅಥವಾ ಒಂದು ವೈಡ್ ಸ್ಪ್ರೆಡ್ ರೂಮರ್ ಅಥವಾ ವಂಚನೆಯಾಗಿರಬಹುದಾ? ಕೊನೆವರೆಗೆ ನೋಡಿ, ಈ ಕಥೆ ನೀವು ಯೋಚಿಸುವುದಕ್ಕಿಂತ ವಿಚಿತ್ರವಾಗಿದೆ. ನಮ್ಮ ಕಥೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ನೇಪಾಳದ ಲೋಮೋಂಗ್ ತಾಂಗ್ನ ದೂರದ ಒಂದು ಹಿಮವೃತ ಪ್ರದೇಶದಲ್ಲಿ ಪ್ರಾರಂಭವಾಗತ್ತೆ. ಅತ್ಯಂತ ಪರಿಣಿತ ಹಾಗೂ ಉಗ್ರ ಖಂಫಾ ಯೋಧರ ಕಾವಲಿನಲ್ಲಿದ್ದ ಟಿಬೆಟಿಯನ್ ಸನ್ಯಾಸಿಯೊಬ್ಬರು ರಾತ್ರಿಯ ಕತ್ತಲೆಯ ಹೊದಿಕೆಯಡಿಯಲ್ಲಿ C I A ಕಾರ್ಯಕರ್ತರ ಗುಂಪನ್ನು ಭೇಟಿಯಾಗ್ತಾರೆ. ಈ ಸನ್ಯಾಸಿ ಲೋಹದಿಂದ ಸಿಂಗರಿಸಿದ ಒಂದು ಭಾರವಾದ ಪವಿತ್ರವಾದ ಮರದ ಪೆಟ್ಟಿಗೆಯನ್ನು C I A ಏಜೆಂಟ್ಗಳಿಗೆ ಹಸ್ತಾಂತರಿಸಿ ಅದರ ಮಹತ್ವವನ್ನು ಮೆಲ್ಲನೆ ಗುಟ್ಟಾಗಿ ಹೇಳ್ತಾರೆ. ಆದ್ರೆ ಒಂದು ದುರಂತ ಸಂಭವಿಸುತ್ತೆ. ಕೆಲವೇ ಕ್ಷಣಗಳ ನಂತರ ಸನ್ಯಾಸಿ ಮತ್ತು ಅವನ ಖಂಪ ಕಾವಲುಗಾರರ ಮೇಲೆ, ಅಂದ್ರೆ ಬಾಡಿಗಾರ್ಡ್ಗಳ ಮೇಲೆ ಚೀನಿ ಪಡೆಗಳು ಹೊಂಚು ದಾಳಿ ನಡೆಸುತ್ತೆ ಹಾಗೂ ಆ ಮರದ ಪೆಟ್ಟಿಗೆ ಅಮೆರಿಕನ್ನರ ಪಾಲಾಗತ್ತೆ. ಒಳಗೆ ಏನಿತ್ತು? ಒಂದು ಸಣ್ಣದಾದ ಶಿವನ ಕಚ್ಚಾ ಪ್ರತಿಮೆ, ಇದುವರೆಗೆ ಯಾರೂ ನೋಡದಂತಹ ವಿಭಿನ್ನವಾದ ಒಂದು ವಿಗ್ರಹ. ಕುತೂಹಲಗೊಂಡ C I A ಆ ಪೆಟ್ಟಿಗೆಯನ್ನು ಬರ್ಕ್ಲಿಯಲ್ಲಿರುವ ಕ್ಯಾಲಿಫೋರ್ನಿಯಾ ರೇಡಿಯೇಷನ್ ಲ್ಯಾಬೊರೇಟರಿಗೆ ರವಾನಿಸುತ್ತೆ. ರೇಡಿಯೋ ಕಾರ್ಬನ್ ಪರೀಕ್ಷೆಗಳು ಆ ಪೆಟ್ಟಿಗೆಯ ಮರವನ್ನು ಕ್ರಿಸ್ತಪೂರ್ವ ಇಪ್ಪತ್ತಾರು ಸಾವಿರದ ನಾಲ್ನೂರ ಐವತ್ತರಷ್ಟು ಹಿಂದಿನದ್ದು ಅಂತ ಹೇಳ್ತವೆ. ಇದು ಇಲ್ಲಿವರೆಗೆ ಕಂಡುಬಂದ ಅತ್ಯಂತ ಹಳೆಯ ಮಾನವ ಕಲಾಕೃತಿಯಾಗಿದೆ ಎನ್ನಲಾಗ್ತದೆ. ಇವಾಗ ಕಥೆ ಇನ್ನೂ ವಿಚಿತ್ರವಾಗತ್ತೆ. ಯಾಕಂದ್ರೆ ಅದರೊಂದಿಗೆ ಕಳೆದು ಹೋದ ಋಗ್ವೇದ ಪೂರ್ವ ಸಂಸ್ಕೃತದಲ್ಲಿ ಬರೆಯಲ್ಪಟ್ಟಿರುವಂತಹ ಒಂದು ಹಸ್ತಪ್ರತಿ ಸಿಗತ್ತೆ. ಅದರಲ್ಲಿ ಈ ವಿಗ್ರಹವು ನೀರನ್ನು ಚಾರ್ಜ್ ಮಾಡುವುದರಿಂದ ಮಾನವನ ಜೀವಿತಾವಧಿಯನ್ನು ನೂರಿಪ್ಪತ್ತು ವರ್ಷಗಳಿಗಿಂತಲೂ ಹೆಚ್ಚು ವಿಸ್ತರಿಸಬಹುದು ಎಂದು ಬರೆದಿದೆ. ಸಾವಿರದ ಒಂಬೈನೂರ ಅರವತ್ತರ ದಶಕದ ಆರಂಭದಲ್ಲಿ C I A secret ಎಕ್ಸ್ಪೆರಿಮೆಂಟ್ಗಳನ್ನು ಪ್ರಾರಂಭಿಸುತ್ತೆ. ಅವರು ವಿಗ್ರಹವನ್ನು ನೀರಿನಿಂದ ತುಂಬಿದ ತಾಮ್ರದ ಪಾತ್ರೆಯಲ್ಲಿ ಒಂಬತ್ತು ದಿನಗಳವರೆಗೆ ಇರಿಸಿ ನಂತರ ಆ ಚಾರ್ಜ್ಡ್ ಅಂದ್ರೆ ಶಕ್ತಿ ತುಂಬಿದ ನೀರನ್ನು ಸೀಕ್ರೆಟ್ ಆಗಿ ಕೆಲವರಿಗೆ ಕುಡಿಸಲಾಗತ್ತೆ. ಫಲಿತಾಂಶ ಏನಾಯಿತು? ಟಾಪ್ ಸೀಕ್ರೆಟ್ ಅಂತ ಅಡಗಿಸಿಡಲಾಗಿದೆ. ಹಾಗಾದರೆ ಪ್ರಾಜೆಕ್ಟ್ ಏನಾಯಿತು? ಯಾವುದೇ ಕುರುಹುಗಳು ಸಿಗದಂತೆ ಕಂಪ್ಲೀಟ್ ಶಟ್ ಡೌನ್ ಮಾಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಡೆಸಿದ ಒಂದು ಆಡಿಟ್ನಲ್ಲಿ ಪೆಟ್ಟಿಗೆ ಇನ್ನೂ C I A ವಶದಲ್ಲಿದೆ ಎಂದು ತಿಳಿದು ಬಂದಿದೆ. ಆದರೆ ವಿಗ್ರಹ ಮತ್ತು ಅದಕ್ಕೆ ಸಂಬಂಧಿಸಿದ ಮ್ಯಾನುಸ್ಕ್ರಿಪ್ಟ್ ಅಂದರೆ ಹಸ್ತಪ್ರತಿ ಗಾನ್, ಕಣ್ಮರೆಯಾಗಿದೆ. ಕಲ್ಪ ವಿಗ್ರಹವನ್ನು ಭಾರತಕ್ಕೆ ಕಳ್ಳಸಾಗಣೆ ಮಾಡಲಾಗಿದೆ ಹಾಗೂ ಬಹುಶಃ ಹೈದರಾಬಾದ್ ಅಥವಾ ಆಂಧ್ರ ಪ್ರದೇಶದಲ್ಲಿ ಅಡಗಿಸಿಡಲಾಗಿದೆ ಎಂಬ ವದಂತಿಗಳು ಹರಡಿವೆ. C I A ಇನ್ನೂ ಈ ವಿಗ್ರಹವನ್ನು ಹುಡುಕ್ತಾ ಇದೆ ಮತ್ತು ಅದನ್ನು ಹುಡುಕಿಕೊಟ್ಟವರಿಗೆ ಅಥವಾ ಹಿಂದಕ್ಕೆ ಕೊಡುವವರಿಗೆ ಸಾಕಷ್ಟು ಹಣವನ್ನು ಬಹುಮಾನವಾಗಿ ನೀಡತ್ತೆ ಅಂತ ಕೆಲವರು ಹೇಳ್ತಾರೆ. ಈ ವಿಗ್ರಹದ ನಾಲ್ಕು ಆಂಗಲ್ನಿಂದ ತೆಗೆದ ಫೋಟೋಗಳು ಸೀಕ್ರೆಟ್ ಆಗಿ ಸ್ಪ್ರೆಡ್ ಆಗ್ತಿದೆಯಂತೆ. ಆದರೆ ಆ ವಿಗ್ರಹವನ್ನು ಅಂದಿನಿಂದ ಯಾರೂ ನೋಡಿಲ್ಲ. ಹಾಗಾದರೆ ಸತ್ಯವೇನು? kalpa vigraha ಕಳೆದು ಹೋದ ನಾಗರಿಕತೆಯ ಅವಶೇಷವಾಗಿರ್ಬೋದಾ? ಬಹಳ ಮುಂದುವರೆದ ಪ್ರಾಚೀನ ಜ್ಞಾನದ ಪುರಾವೆಯಾಗಿರ್ಬೋದಾ? ಅಥವಾ ವಂಚನೆ ಮಾಡಲಿಕ್ಕಾಗಿ ಹೆಣೆದ ಒಂದು ಆಧುನಿಕ ಪುರಾಣವಾಗಿರ್ಬೋದಾ? Let's find out. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಯಾವುದೇ ದೃಢವಾದ ಪುರಾವೆಗಳಿಲ್ಲ. ಯಾವುದೇ ಡಿಕ್ಲಾಸಿಫೈಡ್ C I A ದಾಖಲೆಗಳು ಕಲ್ಪ ವಿಗ್ರಹದ ಬಗ್ಗೆ ಉಲ್ಲೇಖಿಸೋದಿಲ್ಲ. ಯಾವುದೇ ಅಕಾಡೆಮಿಕ್ ಪೇಪರ್ಗಳು ಕೂಡ ಇದನ್ನು ಚರ್ಚಿಸೋದಿಲ್ಲ. ಪುರಾತತ್ವ ಶಾಸ್ತ್ರವು ಕ್ರಿಸ್ತಪೂರ್ವ ಇಪ್ಪತ್ತಾರು ಸಾವಿರದ ನಾಲ್ನೂರ ಐವತ್ತರ ಯಾವುದೇ ಮಾನವ ಕಲಾಕೃತಿಗಳು ಅಸ್ತಿತ್ವದಲ್ಲಿಲ್ಲ ಎಂದು ಹೇಳುತ್ತೆ. ಯಾಕಂದ್ರೆ ಮಾನವರ ಪೂರ್ವಜರು ಆ ಸಮಯದಲ್ಲಿ ಇನ್ನೂ ಹಂಟರ್ ಗ್ಯಾದರರ್ಸ್ ಆಗಿದ್ರು, ಅಂದ್ರೆ ಬೇಟೆಗಾರರಾಗಿದ್ರು. ಯಾವುದೇ ಸಂಕೀರ್ಣ ವಿಗ್ರಹಗಳನ್ನು ರಚಿಸುತ್ತಿರಲಿಲ್ಲ. ಇನ್ನು ಆ ವಿಗ್ರಹ ಕಂಚಿನದ್ದು ತಾಮ್ರದ್ದು ಅಂತ ಹೇಳಿದ್ರೆ ಇಪ್ಪತ್ತೆಂಟು ಸಾವಿರ ವರ್ಷಗಳ ಹಿಂದೆ ಮನುಷ್ಯರು ತಾಮ್ರ ಮತ್ತು ಕಂಚನ್ನು ಬಳಸುತ್ತಿರಲಿಲ್ಲ. ಇನ್ನು ಇಪ್ಪತ್ತೆಂಟು ಸಾವಿರ ವರ್ಷಗಳ ಕಾಲ ಉಳಿದುಕೊಂಡಿರುವ ಮರದ ಪೆಟ್ಟಿಗೆ ನೈಸರ್ಗಿಕ ಕೊಳೆಯುವಿಕೆಯಿಂದಾಗಿ ವಿಜ್ಞಾನಿಗಳು ಇದನ್ನು ಇಂಪಾಸಿಬಲ್ ಅಂತಾರೆ. ಈ ಕಥೆ ಮೊದಲು ಎರಡು ಸಾವಿರದ ಹದಿನೈದರಲ್ಲಿ ಬುಕ್ ಫ್ಯಾಕ್ಟ್ ಡಾಟ್ ಕಾಮ್ ಎಂಬ ವೆಬ್ಸೈಟ್ನಲ್ಲಿ ಕಾಣಿಸಿಕೊಂಡಿತು. ಈ ವೆಬ್ಸೈಟ್ ಯಾವುದೇ ನಿಖರ ಶೈಕ್ಷಣಿಕ ಅಥವಾ ವೈಜ್ಞಾನಿಕ ಮೂಲವಲ್ಲ. ಈ ವೆಬ್ಸೈಟ್ನಲ್ಲಿ ಇಂತಹ ಇನ್ನೂ ಹಲವು ಪೊಳ್ಳು ಕಥೆಗಳನ್ನು ಹಾಕಲಾಗಿದೆ. ಆದರೆ ಸಾಮಾಜಿಕ ಮಾಧ್ಯಮದ ಹಾಗೂ ವಾಟ್ಸ್ಆ್ಯಪ್ನ ಹೆಚ್ಚೆಚ್ಚು ಬಳಕೆ ಆರಂಭವಾದ ನಂತರ ಈ ಕಥೆಯು ಕಾಡ್ಗಿಚ್ಚಿನಂತೆ ಹರಡಿದೆ. ಅನ್ವೆರಿಫೈಡ್ ಮೂಲಗಳು ಇದನ್ನು ಇನ್ನೂ ಹೆಚ್ಚು ವೈರಲ್ ಆಗುವಲ್ಲಿ ಸಹಾಯ ಮಾಡಿದೆ. ಇಂತಹ ಕಥೆಗಳಿಗೆ ವ್ಯೂಸ್ ಜಾಸ್ತಿ ಸಿಗೋದ್ರಿಂದ ಹಲವರು ಯೂಟ್ಯೂಬ್ ಚಾನೆಲ್ಗಳಲ್ಲೂ ಇದರ ಬಗ್ಗೆ ವಿಡಿಯೋ ಮಾಡಿ ಅವರಿಗೆ ಬೇಕಾಗುವಷ್ಟು ಹಣ ಮಾಡಿಕೊಂಡಿದ್ದಾರೆ. ಈ ಕಥೆಯ ಬಹಳ ಇಂಪಾರ್ಟೆಂಟ್ ಟ್ವಿಸ್ಟ್ ಹಾಗೂ ಮಾಹಿತಿಯನ್ನು ಈ ವಿಡಿಯೋ ಕೊನೆಯಲ್ಲಿ ವಿವರಿಸಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತರ ಸಮಯದಲ್ಲಿ ಹಾಗೂ ಅದರ ನಂತರನೂ ಭಾರತೀಯ ಪುರಾತತ್ವ ಶಾಸ್ತ್ರಜ್ಞ ಕೆ ಕೆ ಮೊಹಮ್ಮದ್ ಎಂಬವರ ಅಕೌಂಟ್ನಲ್ಲಿ ವಿಗ್ರಹದ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ ಅಂತ ಸ್ಕ್ರೀನ್ಶಾಟ್ಗಳನ್ನು ಶೇರ್ ಮಾಡಲಾಯಿತು. ಆದರೆ ಅದು ಒಂದು ನಕಲಿ ಅಕೌಂಟ್ ಹಾಗೂ ಸುಳ್ಳು ಸುದ್ದಿ ಅಂತ ತಿಳಿದು ಬಂದಿದೆ. ಖುದ್ದು ಕೆ ಕೆ ಮೊಹಮ್ಮದ್ ರವರು ಇದನ್ನು ಹೇಳಿದ್ರು, ಇದೊಂದು ಸುಳ್ಳು ಸುದ್ದಿ ಅಂತ. ಆದ್ರೆ ಕಥೆಯ ವಿವರಗಳು ಬಹಳ ಸೊಫಿಸ್ಟಿಕೇಟೆಡ್ ಹಾಗೂ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಇದನ್ನು ಸಂಪೂರ್ಣವಾಗಿ ತಳ್ಳಿ ಹಾಕೋದು ಅಥವಾ ಕೆಲವರ ಮನಸ್ಸಿನಿಂದ ಇದನ್ನು ಅಳಿಸಿ ಹಾಕೋದು ಬಹಳ ಕಷ್ಟ. ಉದಾಹರಣೆಗೆ, ನನ್ನ ಲಾಸ್ಟ್ ವಿಡಿಯೋದಲ್ಲಿ ಒಬ್ಬ ಪುಣ್ಯಾತ್ಮ ಕಲ್ಪ ವಿಗ್ರಹದಿಂದ ಏನೋ ಪುರಾತನ ಮಾಹಿತಿ ಸಿಗತ್ತೆ ಅಂತ ಬರೆದಿದ್ದ. ಆದರೂ ಕಲ್ಪ ವಿಗ್ರಹದ ಬಗ್ಗೆ ಒಂದು ಆಕರ್ಷಕ ಅಂಶವಿದೆ. ಇದರ ಕಥೆಯಲ್ಲಿ ಹೇಳಲಾದ ವಿವರಣೆಯು ಹಿಂದೂ ಪುರಾಣಗಳೊಂದಿಗೆ ಹೊಂದಿಕೆಯಾಗತ್ತೆ. ಶಿವನು ವಿಷ್ಣುವಿಗೆ ಸುದರ್ಶನ ಚಕ್ರವನ್ನು ನೀಡ್ತಾನೆ. ಇದು ಋಗ್ವೇದ ಮತ್ತು ಪುರಾಣಗಳಲ್ಲಿರುವ ಒಂದು ಕಥೆಯಾಗಿದೆ. ಚಾರ್ಜ್ಡ್ ವಾಟರ್ ಅಂದ್ರೆ ಶಕ್ತಿ ತುಂಬಿದ ನೀರಿನ ಕಲ್ಪನೆಯು ಪವಿತ್ರ ತೀರ್ಥದ ವೈದಿಕ ಪರಿಕಲ್ಪನೆಗಳನ್ನು ಪ್ರತಿಧ್ವನಿಸುತ್ತೆ. ಇದು ಒಂದು ಎಕ್ಸಾಜರೇಟೆಡ್ ಅಂದ್ರೆ ಉತ್ಪ್ರೇಕ್ಷಿತ ಸತ್ಯವಾಗಿರ್ಬೋದಾ? ಯಾಕಂದ್ರೆ ಕೆಲವು ದೇವರು ಪುರಾಣಗಳನ್ನು ಹೆಚ್ಚಾಗಿ ನಂಬುವವರು, ನಾನ್ ವೆಸ್ಟರ್ನ್ ಪುರಾತತ್ವಜ್ಞರು ಯೂರೋಸೆಂಟ್ರಿಕ್ ಟೈಮ್ಲೈನ್ಗಳನ್ನು ತಿರಸ್ಕರಿಸಿ ತಮ್ಮದೇ ಪ್ರಾಚೀನ ಕಾಲಮಾನಗಳ ಅಸ್ತಿತ್ವದ ಬಗ್ಗೆ ವಾದಿಸ್ತಾರೆ. ಹಾಗಾದ್ರೆ ನಿಮ್ಗೆ ಇದರಿಂದ ಏನು ಗೊತ್ತಾಗತ್ತೆ? ನಿಮ್ ಪ್ರಕಾರ kalpa vigraha ಒಂದು ಮರೆತು ಹೋದ ಹಾಗೂ ನಮ್ಮ ಕಣ್ಣೆದುರೇ ಮರೆಮಾಚಲ್ಪಟ್ಟ ಪ್ರಾಚೀನ ಅವಶೇಷವಾಗಿರ್ಬೋದಾ? ಇತಿಹಾಸವನ್ನು ಪುನಃ ಬರೆಯಲು ಕಾಯ್ತಾ ಇದೆಯಾ? ಅಥವಾ ಒಂದು ಧರ್ಮದ ಅದ್ಭುತದ ಬಗ್ಗೆ ಉತ್ಪ್ರೇಕ್ಷಿತ ಹೆಮ್ಮೆಯನ್ನು ಮತ್ತು ಚರ್ಚೆಯನ್ನು ಹುಟ್ಟುಹಾಕಲು ವಿನ್ಯಾಸಗೊಳಿಸಲಾದ ಒಂದು ಬುದ್ಧಿವಂತ ಕಟ್ಟುಕಥೆಯಾಗಿರ್ಬೋದಾ? I mean one imaginary story. ಬಹಳಷ್ಟು ಜನರು ಇದನ್ನು ಒಂದು ನಿಗೂಢ ರಹಸ್ಯ ಅಂತಾನೆ ಭಾವಿಸಿದ್ದಾರೆ ಹಾಗೂ ನಾವು ಇತಿಹಾಸದಲ್ಲಿ ಬಹಳಷ್ಟನ್ನು ಕಳೆದುಕೊಂಡಿದ್ದೇವೆ ಅಂತ ಭಾವಿಸ್ತಾ ಇದ್ದಾರೆ. ಸೈನ್ಸ್ಗೆ ಪ್ರಾಚೀನ ಕಥೆಗಳ ಬಗ್ಗೆ ಏನೂ ಗೊತ್ತಿಲ್ಲ ಅಂತಾನೂ ಭಾವಿಸ್ತಾ ಇದ್ರು, ಇದ್ದಾರೆ ಹಾಗೂ ಮುಂದೆಯೂ ಇರ್ತಾರೆ. ಇನ್ನು ನನ್ನ ಅಭಿಪ್ರಾಯವನ್ನು ಕೇಳಿದ್ರೆ ಇದೊಂದು ಕಾಲ್ಪನಿಕ ಕಥೆ. ಆದ್ರೆ ಈ ಕಥೆಯನ್ನು ಅದರ ವೆಬ್ಸೈಟ್ ಲಿಂಕ್ ಅನ್ನು ಪೋಸ್ಟ್ಗಳನ್ನು ತೋರಿಸಿ ಬಹಳಷ್ಟು ಜನರು ಸೀಕ್ರೆಟ್ ಆಗಿ ವಂಚನೆಗಳನ್ನು ಮಾಡಿರ್ಬೋದು. ಉದಾಹರಣೆಗೆ ಇಲ್ಲೊಬ್ಬ ಕಲೆಕ್ಟರ್ಸ್ ವೀಕ್ಲಿಯಲ್ಲಿ ಫೋಟೋಗಳನ್ನು ಹಾಕಿ ಕೇಳಿದ್ದಾನೆ, ಈ ಕಥೆ ನಿಜಾನ ಸುಳ್ಳ ಅಂತ. ಅವನ ಕುಟುಂಬದ ಓಲ್ಡ್ ಕಲೆಕ್ಷನ್ ನಲ್ಲಿ ಈ ಸಣ್ಣದಾದ ಮೂರ್ತಿ ಸಿಕ್ಕಿದೆ ಅಂತೆ. ಆದ್ರೆ ಡಿಸೈನ್ ಅನ್ನು ಪರಿಶೀಲಿಸಿದಾಗ ಇದೊಂದು ಕಲ್ಪ ವಿಗ್ರಹದ ರೀಸೆಂಟ್ ಆಗಿ ಮಾಡಲ್ಪಟ್ಟ ಡೂಪ್ಲಿಕೇಟ್ ಮೂರ್ತಿ ಅಂತ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ. ಮೋಸ್ಟ್ ಪ್ರೊಬಾಬ್ಲಿ ಜನರು ಎರಡು ತಲೆ ಹಾವು ಸಿಕ್ಕಿದೆ, ಪುರಾತನ ಮೂರ್ತಿ ಸಿಕ್ಕಿದೆ, ಚಿನ್ನದ ಗಟ್ಟಿ ಸಿಕ್ಕಿದೆ ಅಂತ ಸೀಕ್ರೆಟ್ ಆಗಿ ಶ್ರೀಮಂತರನ್ನು ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಅದರ ಸುಳ್ಳು ಕಥೆಗಳನ್ನು ಹೇಳಿ ಅದನ್ನು ಅವರಿಗೆ ಮಾರಿ ನಂತರ ಎಸ್ಕೇಪ್ ಆಗ್ತಾರಲ್ವಾ, ಅದೇ ತರಹದ ಒಂದು ಕತೆ. ಒಂದೋ ಸಿ I A ಕೊಡುವ ಮಿಲಿಯನ್ ಡಾಲರ್ನ ಆಸೆಯಿಂದಲೋ ಅಥವಾ ಅದರ ಎಟರ್ನಲ್ ಲೈಫ್ ಅಂದ್ರೆ ಶಾಶ್ವತವಾಗಿ ಜೀವಿಸುವ ಆಸೆಯಿಂದಲೋ ಕೆಲವು ಶ್ರೀಮಂತ ಮೂರ್ಖರು ಇಂತಹ ಕತೆಗಳಿಗೆ ಹಾಗೂ ಈ ಮೂರ್ತಿ ಅಂತ ಡೂಪ್ಲಿಕೇಟ್ ಕಂಚಿನ ಅಥವಾ ತಾಮ್ರದ ಮೂರ್ತಿಗಳನ್ನು ನೋಡಿ ಸತ್ಯವೆಂದು ನಂಬಿ ಲಕ್ಷಾಂತರ ರೂಪಾಯಿಗಳನ್ನು ಕಳೆದುಕೊಂಡಿರ್ಬೋದು. ಇಂತಹ ಕೆಲವು ಕೇಸ್ಗಳು ನಮಗೆ ಆವಾಗವಾಗ ನ್ಯೂಸ್ ಪೇಪರ್ಗಳಲ್ಲಿ ಕಾಣಸಿಗ್ತವೆ. ಆದರೆ ಬಿಲೀವ್ ಮೀ, ಇಂತಹ ಸಾವಿರಾರು ವಂಚನೆಯ ಕೇಸ್ಗಳು ಹೊರಗೆ ಬರೋದೇ ಇಲ್ಲ. ಮೋಸ ಹೋದವರು ಸೈಲೆಂಟ್ ಆಗಿ ಬಿಡ್ತಾರೆ. ನಾಚಿಕೆಯಿಂದ ಇರ್ಬೋದು ಅಥವಾ ಬ್ಲ್ಯಾಕ್ ಮನಿ ಕೂಡ ಆಗಿರ್ಬೋದು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನೀವು ಇದಕ್ಕಿಂತ ಮುಂಚೆ ಈ ರೀತಿಯ ಕಲಾಕೃತಿಗಳ ಬಗ್ಗೆ ಕೇಳಿದ್ದೀರಾ? ಅಥವಾ ಬೇರೆ ಯಾವುದೇ ಮೂರ್ತಿ ಸಿಕ್ಕಿದೆ, ಅದಕ್ಕೆ ಇಷ್ಟು ಕೋಟಿ ಬೆಲೆ ಇದೆ, ಅದು ಇಷ್ಟು ಹಳೆಯದು, ಅದಕ್ಕೆ ಇಷ್ಟು ಶಕ್ತಿ ಇದೆ, ಈ ತರಹದ ಕಥೆಗಳನ್ನು ನೀವು ಕೇಳಿದ್ದೀರಾ? ನಿಮ್ಮ ಪ್ರಕಾರ kalpa vigraha ನಿಜವಾಗಿರ್ಬೋದಾ? ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಅಂಟಿಲ್ ನೆಕ್ಸ್ಟ್ ಟೈಮ್, ಪ್ರಶ್ನಿಸ್ತಾ ಇರಿ, ಯಾಕಂದ್ರೆ ಸತ್ಯವು ನಮ್ಮ ಕಣ್ಣ ಮುಂದೆಯೇ ಇರತ್ತೆ. Take care, bye.